Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ನೈಟ್ ಡಿನ್ನರ್ಗೆ ಇಡ್ಲಿ ಮಾಡ್ತಾಯಿದ್ದೀನಿ. ಸೊ ಇಡ್ಲಿ ಹಿಟ್ಟು ಸ್ವಲ್ಪ ಉಳಿದಿತ್ತು. ಸೊ ಹಂಗಾಗಿ ಇನ್ನು ಫ್ರೆಶಾಗಿ ರುಬ್ಕೋಬೇಕು, ಹಂಗಾಗಿ ಇದು ಖಾಲಿ ಮಾಡಿಬಿಡೋಣ ಅಂತ. ಹಾಗೆ ಬ್ರೇಕ್ಫಾಸ್ಟ್ ರೆಸಿಪಿ ಎಲ್ಲ ನಾನು ಶೇರ್ ಮಾಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ಬೆಳಗ್ಗೆ ತುಂಬ ಅರ್ಜೆಂಟಲ್ಲಿ ನಾನು ಎಲ್ಲ ಮಾಡ್ತಾಯಿರ್ತೀನಿ. ಆ ಟೈಮಲ್ಲಿ ನನಗೆ ವೀಡಿಯೋ ಮಾಡೋದಕ್ಕೂ ಆಗೋದಿಲ್ಲ. ಹಂಗಾಗಿ ನೈಟಿಗೆ ಡಿನ್ನರ್ಗೆ ಇವತ್ತು ಲೈಟಾಗಿ ತಿನ್ನೋಣ ಅಂದ್ಬಿಟ್ಟು ಇಡ್ಲಿ, ಸಾಂಬಾರು, ಚಟ್ನಿ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ಇಡ್ಲಿ ಪಾತ್ರೆಯಲ್ಲಿ ನೀರು ಇಟ್ಬಿಟ್ಟು ಸ್ವಲ್ಪ ಅದು ಕುದಿಬೇಕು. ಆಮೇಲೆ ಇಡ್ಲಿ ಪ್ಲೇಟ್ ಇಟ್ಟರೆ ಇಡ್ಲಿ ಚೆನ್ನಾಗಿ ಬರೋದು. ಸೊ ಹಂಗಾಗಿ ಅದು ಕುದೀತಾ ಇರಲಿ ಅಂದ್ಬಿಟ್ಟು ಅಷ್ಟೊತ್ತಿಗೆ ಇಲ್ಲಿ ನಾನು ಇಡ್ಲಿನ ಹಾಕೋತಾ ಇದ್ದೀನಿ. ಸೊ 2 ಪ್ಲೇಟ್ ಅಷ್ಟೇ ಯೂಸ್ ಮಾಡ್ತೀನಿ, 3 ಪ್ಲೇಟ್ ಇದೆ. ಸೊ ನಾನು ಪ್ರೀವಿಯಸ್ ಆಗು ನಿಮ್ಗೆ ಹೇಳಿದ್ದೀನಿ, 3 ಪ್ಲೇಟು ನಾನು ಇಡಲ್ಲ ಅಂದ್ಬಿಟ್ಟು, ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೆ ಜಸ್ಟ್ 2 ಪ್ಲೇಟ್ ಮಾತ್ರ ಯೂಸ್ ಮಾಡಿಬಿಟ್ಟು 1-2 ಟೈಮ್ಸ್ ಆದರೆ ಸಾಕಾಗುತ್ತೆ ನಮ್ಮ 4 ಜನಕ್ಕೆ. ಸೊ ಅದೇನೋ ಇಡ್ಲಿ ಅಂತಂದರೆ ಮಾತ್ರ ನನಗೆ ಬಿಸಿ ಬಿಸಿ ತಿನ್ನಬೇಕು, ಅಲ್ಲಿ ತೆಗ್ದಿದ್ದೆ ಇಲ್ಲಿ ತಿನ್ನಬೇಕು, ಅವಾಗೇ ತುಂಬ ಇಷ್ಟ ಆಗೋದು. ಬೇರೆ ಎಲ್ಲ ಕೂಡ ಸಾರು ಬಿಸಿ ಇದ್ದರೆ ಸಾಕು, ಬಟ್ ಇಡ್ಲಿ ಮಾತ್ರ ಬಿಸಿ ಬಿಸಿ ಇದ್ದರೆ ನನಗೆ ಜಾಸ್ತಿ ಇಷ್ಟ. ಅದು ಈ ಟೊಮೆಟೊ ಚಟ್ನಿ, ಖಾರ ಚಟ್ನಿ ಎಲ್ಲ ಮಾಡಿಬಿಟ್ರೆ ಅಂತೂ ಸಖತ್ತಾಗಿರುತ್ತೆ. ಎಷ್ಟು ಇಡ್ಲಿ ತಿಂತೀವಿ ಅನ್ನೋದೇ ಗೊತ್ತಾಗಲ್ಲ, ಆ ಥರ ಇರುತ್ತೆ. ಸೊ ಖಾರ ಚಟ್ನಿ ಏನು ಮಾಡ್ತಾಯಿಲ್ಲ ನಾನು ಇವತ್ತು, ನಾರ್ಮಲ್ ಕಾಯಿ ಹಾಕ್ಬಿಟ್ಟು ಕಡಲೆ ಹಾಕಿ ಚಟ್ನಿ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಸಾಂಬಾರು ಕೂಡ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಟೊಮೆಟೊ ಕೂಡ ಚಾಪ್ ಮಾಡ್ಕೋತಾ ಇದ್ದೀನಿ. ಬರೀ ಆ ಟೊಮೆಟೊ ಹಾಕಿ ಸಾಂಬಾರು ಮಾಡ್ತಾ ಇರೋದು. ಈ ಸಾಂಬಾರು ಬಂದ್ಬಿಟ್ಟು ಇಡ್ಲಿಗೆ ಸಖತ್ ಕಾಂಬಿನೇಷನ್ನು. ಸೊ ನಾನು ಯಾವಾಗೂ ಇದನ್ನೇ ಮಾಡೋದು ಇಡ್ಲಿ ಮಾಡಿದರೆ. ಹಾಗೆ ಇಂಗ್ರೀಡಿಯೆಂಟ್ಸ್ ಕೂಡ ಕಮ್ಮಿ, ಸ್ವಲ್ಪ ಬೆಳ್ಳುಳ್ಳಿ ಕೂಡ ಜಜ್ಜಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಎತ್ತಿಟ್ಕೊಂಡಿದ್ದೀನಿ. ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ಆಗುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನೊಂದು ಕಡೆ ಮೊದಲಿಗೆ ಬೇಳೆ ಕೂಡ ಬೇಯಿಸ್ಕೊಂಡಿದ್ದೀನಿ. ಬೇಳೆ ನಾನು 3 ಬೇಳೆನೂ ಮಿಕ್ಸ್ ಮಾಡಿ ಬೇಯಿಸ್ಕೊತೀನಿ. ಹೆಸರುಬೇಳೆ, ತೊಗರಿಬೇಳೆ, ಮೈಸೂರು ಬೇಳೆ 3 ಬೇಳೆನೂ ಹಾಕ್ತೀನಿ. ಹೆಸರುಬೇಳೆ ಹಾಕಿದರೆ ತಂಪು, ಅದಕ್ಕೋಸ್ಕರ ಅದನ್ನು ಮಿಕ್ಸ್ ಮಾಡೋದು. ಇವಾಗ ಬೇಳೆ ಬೆಂದಿದೆ ಅಂದರೆ ಒಂದು 3 ವಿಸಿಲ್ ಕೊಟ್ಟು ಸೈಡ್ಗೆ ಇಟ್ಟಿದ್ದೀನಿ. ಈಗ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಡಿಕೆ ಪಾತ್ರೆನ ಇಡ್ತಾಯಿದ್ದೀನಿ. ಮಡಿಕೆ ಪಾತ್ರೆ ಎಲ್ಲ ಯೂಸೇ ಮಾಡ್ತಾಯಿಲ್ಲ. ಸೊ ಹಾಗಾಗಿ ಇವತ್ತಾದರೂ ಯೂಸ್ ಮಾಡೋಣ ಅಂತ ತೆಗ್ದಿದ್ದೀನಿ. ಇಲ್ಲಿ ಒಂದು ಕೊಬ್ಬರಿ ಇತ್ತು ಚಟ್ನಿ ಮಾಡೋದಕ್ಕೆ, ಕಾಯಿ ಖಾಲಿ ಆಗೋಯ್ತು. ಸೊ ಒಂದು ಕಾಯಿ ಇತ್ತು, ಅದು ಕೊಬ್ಬರಿ ಆಗಿತ್ತು. ಸೊ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇನ್ಸ್ಟೆಂಟ್ ಚಟ್ನಿ ರೆಸಿಪಿ ಎಲ್ಲ ನಿಮಗೆ ಬೇಕು ಅಂದರೆ ಕಮೆಂಟಲ್ಲಿ ಹೇಳಿ, ಅದು ಕೂಡ ಶೇರ್ ಮಾಡ್ತೀನಿ ನಾನು. ಜಸ್ಟ್ ನಿಮ್ಗೆ ಯಾವಾಗ ಬೇಕೋ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ನೀವು ಬೇಕಾದರೆ ತಿನ್ಬೋದು. ಸೊ ಆ ಥರ ಪೌಡರ್ ರೀತಿ ಮಾಡಿ ಇಟ್ಕೋಬೋದು. ಸೊ ಆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟ್ ಟೈಮ್ ಶೇರ್ ಮಾಡ್ತೀನಿ. ಇವಾಗ ನಾನು ಕೊಬ್ಬರಿ ಎಲ್ಲ ಕಟ್ ಮಾಡಿಕೊಂಡೆ ಈ ಕಡೆ ಒಗ್ಗರಣೆ ಹಾಕ್ತಾಯಿದ್ದೀನಿ ಸಾಂಬಾರಿಗೆ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ಜಜ್ಜಿಟ್ಕೊಂಡಿದ್ದ ಬೆಳ್ಳುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ಒಂದು 5-6 ಎಸಳನ್ನ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪು ಕೂಡ ಹಾಕಿ ಒಂದು ಸತಿ ಮಿಕ್ಸ್ ಮಾಡಿದಾದಮೇಲೆ ಇವಾಗ ನಾನು ಇದಕ್ಕೆ ಟೊಮೆಟೊನ ಸೇರಿಸ್ತೀನಿ. ಟೊಮೆಟೊ ಸ್ವಲ್ಪ ಜಾಸ್ತಿ ತೊಗೋಬೇಕು, ಆವಾಗ ರುಚಿ ಜಾಸ್ತಿ ಇರುತ್ತೆ. ಯಾಕಂದರೆ ನಾನು ಹುಣಸೆನಾಗಲಿ ಈರುಳ್ಳಿ ಆಗಲಿ ಏನೂ ಬಳಸಲ್ಲ, ಇಷ್ಟೇ ತುಂಬ ಚೆನ್ನಾಗಿರುತ್ತೆ. ಇನ್ಸ್ಟೆಂಟಾಗಿ ಬೇಗ ಕೂಡ ಮಾಡ್ಕೋಬೋದು. ನಾವು ಇದಕ್ಕೆ ಈರುಳ್ಳಿ ಹಾಕಬೇಕು, ತರಕಾರಿ ಹಾಕಬೇಕು ಅನ್ನೋದೆಲ್ಲ ಏನಿಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ಟೊಮೆಟೊ ಹಾಕಿದೆ, ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಎರಡು ಹಾಕಿಬಿಟ್ಟು ಈಗ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹೊತ್ತು ಬೇಯಲಿ ಅಂತ ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಈ ಕಡೆ ಚಟ್ನಿ ಕೂಡ ಮಾಡ್ಕೊಳ್ಳೋಣ. ಸೊ ಕೊಬ್ಬರಿನ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಕಡಲೆನ ಹಾಕ್ತಾಯಿದ್ದೀನಿ. ಅದಕ್ಕೆ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಬೆಳ್ಳುಳ್ಳಿ ಕೂಡ ಹಾಕ್ತೀನಿ. ಸೊ ಕಡಲೆ ಸ್ವಲ್ಪ ಜಾಸ್ತಿ ಹಾಕಿದರೆ ರುಚಿ ಚೆನ್ನಾಗಿರುತ್ತೆ. ಕೊತ್ತಂಬರಿ ಜೊತೆಗೆ ಪುದೀನ ಬೇಕಾದರೆ ಹಾಕ್ಕೊಳ್ಳಿ. ಪುದೀನ ಜಾಸ್ತಿ ಅಲ್ಲ, ಒಂದು ಸ್ವಲ್ಪ ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿ, ಜಾಸ್ತಿ ಹಾಕ್ಬಿಟ್ರೆ ಪುದೀನ ಚಟ್ನಿ ಫ್ಲೇವರ್ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಹಾಕಿದ ಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು, ಉಪ್ಪು ಇಷ್ಟನ್ನೆಲ್ಲ ಹಾಕಿ ಗ್ರೈಂಡ್ ಮಾಡಿದರೆ ಚಟ್ನಿ ರೆಡಿ ಆಗುತ್ತೆ. ತುಂಬ ಸಿಂಪಲ್ ಮತ್ತು ಬೇಗ ಮಾಡುವಂಥ ಚಟ್ನಿ ಇದು, ತುಂಬ ಯಮ್ಮಿಯಾಗಿರುತ್ತೆ. ಸೊ ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ರುಬ್ಕೋತಾ ಇದ್ದೀನಿ. ಈ ಬ್ಲೆಂಡರ್ ಜಾರು ತುಂಬ ಹೆಲ್ಪ್ಫುಲ್ಲು, ಸ್ವಲ್ಪ ಸ್ವಲ್ಪ ಮಾಡಬೇಕು ಅಂತಂದರೆ ತುಂಬ ಯೂಸ್ ಆಗುತ್ತೆ. ಈಗ ಚಟ್ನಿ ಎಲ್ಲ ಆಗಿದೆ. ಇವಾಗ ಒಂದು ಬೌಲಿಗೆ ಶಿಫ್ಟ್ ಮಾಡಿಕೊಂಡು ಇದಕ್ಕೆ ಒಗ್ಗರಣೆ ಹಾಕ್ತೀನಿ. ನನಗೆ ಈ ಚಟ್ನಿಗೆನ್ನ ಟೊಮೆಟೊ ಚಟ್ನಿ, ಖಾರ ಚಟ್ನಿ ಮತ್ತು ಕಡಲೆಕಾಯಿ ಬೀಜ ಚಟ್ನಿ ತುಂಬ ಇಷ್ಟ ಆಗುತ್ತೆ. ಇಡ್ಲಿ ಜೊತೆ ಆಗಲಿ, ದೋಸೆ ಆಗಲಿ, ಹಾಗೆ ರೈಸ್ ಕೂಡ ತುಂಬ ಚೆನ್ನಾಗಿರುತ್ತೆ ಕಡಲೆಕಾಯಿ ಚಟ್ನಿ. ಸೊ ಯಾವಾಗೂ ಕಡಲೆಕಾಯಿ ಚಟ್ನಿ ಮಾಡಿದ್ರೆ ನಮ್ಮ ಯಜಮಾನ್ರು ಬೈತಾರೆ, ಅದಕ್ಕೋಸ್ಕರ ಇವತ್ತು ಇದು ಮಾಡ್ತಾಯಿದ್ದೀನಿ. ಸೊ ಇವಾಗ ಈ ಕಡೆ ಚಟ್ನಿ ರೆಡಿಯಾಗಿದೆ. ಸ್ವಲ್ಪ ನೀರು ಹಾಕಿನೂ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಟೊಮೆಟೊ ಎಲ್ಲ ನೋಡಿ ಚೆನ್ನಾಗಿ ಸಾಫ್ಟ್ ಆಗ್ತಾಯಿದೆ. ಈಗ ಇದಕ್ಕೆ ಸಾಂಬಾರು ಪೌಡರ್ನ ಹಾಕ್ತೀನಿ. ಸಾಂಬಾರು ಪೌಡ್ರು ಒಂದು 3 ಸ್ಪೂನಷ್ಟು ಹಾಕ್ತೀನಿ. ಇದು ಹೋಮ್ ಮೇಡ್ ಸಾಂಬಾರು ಪೌಡ್ರು. ಸೊ ನಿಮ್ಮ ಮನೆಯಲ್ಲಿ ಸಾಂಬಾರು ಪೌಡ್ರ್ ಇಲ್ಲ ಅಂದರೆ ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ಸೊ ಅದು ಕೂಡ ಸಾಂಬಾರು ಟೇಸ್ಟಿ ಕೊಡುತ್ತೆ. ಸೊ ಇವಾಗ ಸಾಂಬಾರು ಪೌಡ್ರ್ ಹಾಕಿ ಮಿಕ್ಸ್ ಮಾಡಿದ ಮೇಲೆ ಬೇಳೆ ನಾನು ಆಲ್ರೆಡಿ ಕುದಿಸಿಟ್ಕೊಂಡಿದ್ದೆ ನೋಡಿ. ಈಗ ಇದನ್ನು ಸೌಟಲ್ಲೇ ಸ್ಮ್ಯಾಶ್ ಮಾಡ್ತೀನಿ. ಚೆನ್ನಾಗಿ ಒಂದು 3 ವಿಸಿಲ್ ಕೊಟ್ಟಿದ್ದೆ, ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಈ ಥರ ಚೆನ್ನಾಗಿ ಸ್ಮ್ಯಾಶ್ ಆದ್ರೇ ಬೇಳೆ ಸಾರು ತುಂಬ ರುಚಿಯಾಗಿರೋದು. ಅಲ್ಲಲ್ಲಿ ಬೇಳೆ ಬೇಳೆ ಥರ ಇದ್ದರೆ ಚೆನ್ನಾಗಿರಲ್ಲ, ನನಗೂ ಇಷ್ಟ ಆಗೋದಿಲ್ಲ. ಸೊ ಈ ಥರ ಇದ್ದರೆ ಸಾಂಬಾರು ಕೂಡ ಟೇಸ್ಟ್ ಆಗಿರುತ್ತೆ. ಸೊ ಸ್ವಲ್ಪ ನೀರು ಕೂಡ ಹಾಕಿದ್ದೀನಿ. ಈ ಸಾಂಬಾರು ನೋಡೋದೆಲ್ಲ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ, ತುಂಬ ಬೇಗ ಕೂಡ ಮಾಡ್ಬೋದು. ಅದು ಎಸ್ಪೆಷಲಿ ಇಡ್ಲಿ ಎಲ್ಲ ಮಾಡಬೇಕಾದ್ರೆ ಈ ಥರ ಸಾಂಬಾರು ಮಾಡಿದ್ರೆ ನಿಮಗೆ ಕೆಲಸ ಕೂಡ ಬೇಗ ಆಗುತ್ತೆ. ಸೊ ಫೈನಲಾಗಿ ನೀರೆಲ್ಲ ಹಾಕಿದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ.
ಈಗ ಸಾಂಬಾರು ಒಂದು ಕುದಿ ಬಂತಂದರೆ ರೆಡಿ ಆಯಿತು. ಸೊ ನೆಕ್ಸ್ಟ್ ಇಲ್ಲಿ ಇಡ್ಲಿ ಏನಾಗಿದೆ ನೋಡೋಣ. ಇಡ್ಲಿ ಆಲ್ಮೋಸ್ಟ್ ಆಗಿದೆ, ಗ್ಯಾಸ್ ಕೂಡ ಆಫ್ ಮಾಡಿದ್ದೀನಿ. ಇವಾಗ ತೆಗೆದು ಹಾಟ್ ಬಾಕ್ಸಿಗೆ ಶಿಫ್ಟ್ ಮಾಡ್ಕೋತೀನಿ. ಇಡ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಹಾಗೆ ವೈಟಾಗಿ ಬರ್ತಾಯಿದೆ. ನನಗೆ ಈ ಥರ ಸಾಫ್ಟ್ ಸಾಫ್ಟ್ ಇಡ್ಲಿ ಅಂದರೆ ತುಂಬ ಇಷ್ಟ. ಸೊ ಈ ಕಡೆ ಸಾಂಬಾರು ಕೂಡ ಕುದಿ ಬಂದಿದೆ ನೋಡಿ, ಅದನ್ನು ಕೂಡ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಆಮೇಲೆ ಇಡ್ಲಿನ ತೆಗೆದ್ಬಿಟ್ಟು ಇದರಲ್ಲಿ ಹಾಟ್ ಬಾಕ್ಸಲ್ಲಿ ಹಾಕ್ಬಿಡ್ತೀನಿ. ಇನ್ನೊಂದು ಸ್ವಲ್ಪ ಬಿಸಿ ಆಗಲಿ ಅಂದ್ಬಿಟ್ಟು ನಾನು ಹಾಗೆ ಆನ್ ಮಾಡಿ ಇಟ್ಟಿದ್ದೀನಿ ಗ್ಯಾಸ್ನ ಇಡ್ಲಿದು. ಸೊ ಬಿಸಿ ಬಿಸಿಯಾಗಿ ಹಾಕಿದರೆ ಹಾಟ್ ಬಾಕ್ಸಿಗೆ ಜಾಸ್ತಿ ಬಿಸಿ ಇರುತ್ತೆ, ಅಂದರೆ ಜಾಸ್ತಿ ಹೊತ್ತು ಬಿಸಿ ಇರುತ್ತೆ ಅಂದ್ಬಿಟ್ಟು. ಈ ಕಡೆ ಸಾಂಬಾರು ಕೂಡ ಆಗಿದೆ, ಆಫ್ ಮಾಡಿದ್ದೀನಿ. ನೋಡಿ ಇಡ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನನಗೆ ಯಾರಾದರೂ ಈ ಥರ ಇಡ್ಲಿ ಮತ್ತು ಚಟ್ನಿ ಮಾಡಿಕೊಟ್ರೆ ಎಷ್ಟು ಇಡ್ಲಿ ಬೇಕಾದರೂ ತಿಂತೀನಿ, ಅಷ್ಟಿಷ್ಟ ನನಗೆ. ಸ್ವಲ್ಪ ಏನಾದ್ರು ತಣ್ಣಗಾದರೆ ನನಗೆ ತಿನ್ನೋಕ್ಕೆ ಮನ್ಸು ಬರೋದಿಲ್ಲ. ಸೊ ಎನಿವೇಸ್ ಈ ಕಡೆ ನಾನೇ ಮಾಡೋದ್ರಿಂದ ನಾನು ಅಷ್ಟು ಬಿಸಿಯಾಗೆಲ್ಲ ತಿನ್ನೋಕ್ಕಾಗೋದಿಲ್ಲ. ಸೊ ಮಮ್ಮಿ ಇದ್ದಾಗ ಆವಾಗ ಮಮ್ಮಿ ಬಿಸಿ ಬಿಸಿ ಕೊಡೋರು ನನಗೆ. ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಚಿಕ್ಕದು ತಡ್ಕ ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಒಣಗಿದ ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ತೀನಿ. ಸೊ ಈಸಿಯಾಗಿರುವಂಥ ತಡ್ಕ, ನಿಮಗೆ ಬೇಕಾದರೆ ಹಿಂಗೆ ಕೂಡ ಹಾಕ್ಕೊಳ್ಳಿ. ಈಗ ಕರ್ಬೇವಿನ ಸೊಪ್ಪು ಹಾಕಿದ ಮೇಲೆ ಒಣಗಿದ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸೊ ಒಗ್ಗರಣೆ ಇಲ್ಲ ಅಂತಂದರೆ ನನಗೆ ಯಾವುದು ಚಟ್ನಿ ಆಗಲಿ ಸಾಂಬಾರಾಗಲಿ ಇಷ್ಟ ಆಗಲ್ಲ. ಸೊ ಇವಾಗ ಒಗ್ಗರಣೆ ಆಲ್ಮೋಸ್ಟ್ ರೆಡಿ ಆಗಿದೆ. ಇವಾಗ ಇದನ್ನು ನಾನು ಸಾಂಬಾರಿಗೆ ಹಾಕ್ಬಿಡ್ತೀನಿ. ಸ್ವಲ್ಪ ಇದರಲ್ಲೇ ನಾನು ಚಟ್ನಿ ಕೂಡ ಹಾಕ್ತೀನಿ. ಸೊ ಎರಡಕ್ಕೂ ಒಂದೇ ಒಗ್ಗರಣೆ ಹಾಕಿದ್ದೀನಿ. ನೀವು ಬೇಕಾದರೆ ಇದಕ್ಕೆ ಸಪ್ರೇಟಾಗಿ ಹಾಕ್ಕೊಳ್ಳಿ, ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹಾಕ್ಬಿಟ್ಟು. ಸೊ ನಾನು ಎರಡಕ್ಕೂ ಒಂದೇ ಇರಲಿ ಅಂತ ಹಾಕಿದ್ದೀನಿ. ಸಾಂಬಾರಿಗೆ ಒಗ್ಗರಣೆ ಹಾಕಿದ್ರೇ ನನಗೆ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಮತ್ತು ಅದು ಹಾಕಬೇಕಾದ್ರೆ ಒಂದು ಸೌಂಡ್ ಬರುತ್ತೆ ನೋಡಿ, ಅದು ತುಂಬ ಇಷ್ಟ ನನಗೆ. ಎನಿವೇಸ್ ಈ ಕಡೆ ಸಾಂಬಾರು ಚಟ್ನಿ ಎಲ್ಲ ಆಗಿದೆ. ಹಾಗೆ ಇವಾಗ ಇಡ್ಲಿ ಕೂಡ ತೆಗೆದ್ಬಿಟ್ಟು ಹಾಟ್ ಬಾಕ್ಸಿಗೆ ಹಾಕೋತೀನಿ. ನಮ್ಮನೇಲಿ ನಾನು ಬಿಟ್ಟರೆ ಬೇರೆ ಯಾರೂ ಬಿಸಿ ಬಿಸಿಯಾಗಿ ತಿನ್ನಲ್ಲ. ಸೊ ಹಾಗಾಗಿ ಹಾಟ್ ಬಾಕ್ಸ್ಗೆ ಇಟ್ಬಿಟ್ರೆ ಯಾವಾಗ ಬೇಕೋ ಆವಾಗ ತಿಂತಾರೆ ಅಂತ ಹಾಟ್ ಬಾಕ್ಸಲ್ಲಿ ಹಾಕಿಡ್ತಾ ಇದ್ದೀನಿ. ಹಾಗೆ ಇಡ್ಲಿ ನೋಡಿದ್ರಲ್ಲ ಎಷ್ಟು ಸಾಫ್ಟಾಗಿ ಆಗಿದೆ, ಎಷ್ಟು ಈಸಿಯಾಗಿ ಪ್ಲೇಟಿಂದ ಹೊರಗೆ ಬರ್ತಾ ಇದೆ ಅಂದ್ಬಿಟ್ಟು ತುಂಬ ಚೆನ್ನಾಗಾಗಿದೆ. ಇಡ್ಲಿ ಬ್ಯಾಟರ್ ಬೇಕಂದರೆ ರೆಸಿಪಿ ನೀವು ಕಮೆಂಟ್ ಮಾಡಿದರೆ ಶೇರ್ ಮಾಡ್ತೀನಿ. ಸೊ ಇವಾಗ ಫೈನಲಾಗಿ ಪ್ಲೇಟಿಂಗ್ ಮಾಡ್ಕೋತಾ ಇದ್ದೀನಿ. ಪ್ಲೇಟಿಂಗ್ಗೆ 2 ಇಡ್ಲಿ ಹಾಕ್ಬಿಟ್ಟು ಈ ಥರ ಚಟ್ನಿ ಸಾಂಬಾರೆಲ್ಲ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಮಸ್ತಾಗಿರುತ್ತೆ. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ. ಇವಾಗ ಫೈನಲಾಗಿ ನಾನು ಸಾಂಬಾರನ್ನ ಹಾಕ್ತಾಯಿದ್ದೀನಿ. ನನಗೆ ಎರಡು ಈ ರೀತಿ ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು ಅಂತಂದರೆ ತುಂಬ ಇಷ್ಟ ಆಗುತ್ತೆ. ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.